ಏನಾಯಿತು ಸರ್, ಏನಕ್ಕೆ ಇದು?
ಏನಿಲ್ಲ, ನೋಡಿ, Dharmastala ಕ್ಕೆ ಪಾದಯಾತ್ರೆ ಅದು ಸಾಮಾನ್ಯ, ಎಲ್ಲರೂ ಬರ್ತಾರೆ. ಶಿವರಾತ್ರಿ ಸಂದರ್ಭದಲ್ಲಿ ಬಹಳಷ್ಟು ಲಕ್ಷಾಂತರ ಮಂದಿ ಬರ್ತಾರೆ. ಒಂದು ತಂಡ, ಅದೇನು ಶರಣ್ ಕುಬ್ಜ ಕಬ್ಜ ಶರಣ್ ಕಬ್ಜ ಅಂತ ಒಂದು ತಂಡ ಪಾದಯಾತ್ರೆಗೆ ಅಂತ ಹೊರಟು ಅರ್ಧ ದಾರಿಯಲ್ಲಿ ಬರುವಾಗ, ನೋಡಿ, ನಾವು ಪಾದಯಾತ್ರೆ ಹೊರಟುವವರ ಮೇಲೆ ಮೂರ್ನಾಲ್ಕು ಗಾಡಿಗಳು ನಮ್ಮನ್ನು ಫಾಲೋ ಮಾಡ್ತಾ ಇದೆ, ನಮಗೇನಾದರೂ ಹೆಚ್ಚು ಕಮ್ಮಿ ಆದರೆ ಆ Dharmastala ದ ನಕ್ ಆ ವಿಡಿಯೋ ಓಡಾಡಿದೆ, ನಿಮಗೆ ನೀವು ನೋಡಿರ್ಬೋದು, ಎಲ್ಲರೂ ನೋಡಾಡಿದ್ದಾರೆ.
ನಿನ್ನೆ ಎಲ್ಲ ವಿಡಿಯೋ ಓಡಾಡಿತ್ತು,
ಆ ಥರ ಎಲ್ಲ ಹೇಳಿ ಈಗ ಬಂದು ಇಲ್ಲಿ ದೇವಸ್ಥಾನಕ್ಕೆ ಒಳಗಡೆ ಹೋಗಬೇಕು. ದೇವರ ದೇ ಯಾರಿಗೆ ನೀನು ಹೇಳಿದ್ದಾಗಾದರೆ ಅದು ನಿನಗೆ ಇಷ್ಟೆಲ್ಲ ಭಯ ಉಂಟು ಅಂತ ಹೇಳಿದೆಯಲ್ಲ, ಏ ಯಾ ಯಾರಿಗೆ ಹೇಳಿದ್ದು ಅಂತ ಹೇಳಿದರೆ ನಾನು ಅವರಿಗೆಲ್ಲ ಹೇಳಿದ್ದು, ಆ ಲೈವಲ್ಲಿ ಹೇಳ್ದ ಅವನು, ನಾನು ಅವರಿಗೆಲ್ಲ ಹೇಳಿದ್ದು ಅಂತ. ಹಾಗಾದರೆ ನಿನ್ನ ನಿನ್ನನ್ನು ಬೆನ್ನಟ್ಕೊಂಡು ಬಂದವರು ಎರಡು ಮೂರು ಜನ ಇದ್ದಾರೆ ಅಂತ ಹೇಳಿದೆಯಲ್ಲ, ಯಾರಿದ್ದಾರೆ? ಅವ್ರದ್ದು ದಾಖಲೆ ಕೊಡು, ಅಲ್ಲಿ ಪೊಲೀಸ್ನವರು ಇದ್ದಾರಲ್ಲ, ನಿನಗೆ ಅಲ್ಲೆಲ್ಲೂ ಸ್ಟೇಷನ್ ಸಿಗ್ಲಿಲ್ವಾ ಬೆನ್ನಟ್ಕೊಂಡು ಬಂದಿದ್ದಾರೆ ಅಂತ? ನಿಮ್ಮನ್ನು ಯಾರಾದರೂ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂದಾಗ ನೀವೇನು ಮಾಡ್ತೀರಿ ಸರ್? ಮೊದಲು ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗ್ತೀರಾ ಇಲ್ವಾ? ಅದನ್ನು ಮಾಡದೆ ಬರೇ ಒಂದು ಅಂದರೆ ಈ ಒಂದು ವಿಚಾರ ನಿಮಗೆ ಲೈಕ್ಸ್ ಬರ್ತದೆ, ಜಾಸ್ತಿ ಓಡ್ತದೆ, ವ್ಯೂಸ್ ಸಿಗ್ತದೆ ಅಂತ ಯಾವುದೋ ಒಂದು ದೇಶದ ಯಾವುದೋ ಒಂದು ಮೂಲೆಯಲ್ಲಿರುವ ಒಂದು ಧಾರ್ಮಿಕ ಕೇಂದ್ರದ ಅಸ್ಮಿತೆ ಪ್ರಶ್ನೆ ಬೇಕಾಗಿಲ್ಲ ಇವರಿಗೆ.
ಏನು ಸಾಕ್ಷಿ ಕೊಟ್ಟಿಲ್ಲ,
ಒಟ್ಟಿನಲ್ಲಿ ಈ ವಿಚಾರದಲ್ಲಿ ಒಂದು ಲೈಕ್ ಪಡಿಬೇಕು, ಶೇರ್ ಆಗಬೇಕು, ಅದು ಜನರನ್ನು ರೀಚ್ ಆಗಬೇಕು, ದುಡ್ಡು ಮಾಡಬೇಕು. ಯಾಕಂದರೆ ಯೂಟ್ಯೂಬ್ಗೆ ಯೂಟ್ಯೂಬ್ಗೆ ಲೈಸೆನ್ಸ್ ಇಲ್ಲ, ನಿಮ್ಮ ಚಾನೆಲ್ಗೆ ಲೈಸೆನ್ಸ್ ಇಲ್ವಾ? ಯೂಟ್ಯೂಬ್ಗೆ ಲೈಸೆನ್ಸ್ ಇದೆಯಾ? ಇಲ್ಲ. ಅದಕ್ಕೆ ಈ ಥರ ಹಾರಾಟಗಳು. ಸರ್ಕಾರ ಇದಕ್ಕೆ ಯೂಟ್ಯೂಬ್ಗೂ ಕೂಡ ಒಂದು ಲೈಸೆನ್ಸ್ ಮಾಡಿದರೆ ಸರಿ ಆಗ್ತದೆ. ದುಡ್ಡು ಸುಲಭದಲ್ಲಿ ದುಡ್ಡು ಮಾಡ್ಬೋದಲ್ಲ, ಯಾರ ಮನೆ ಹಾಳು ಮಾಡಿ ಆದ್ರೇನು ಸುಲಭದಲ್ಲಿ ದುಡ್ಡು ಮಾಡ್ಬೋದಲ್ಲ, ಯಾರ ಮೇಲೆ ತೇಜೋವಧೆ ಮಾಡಿ. ಎಸ್ ಐ ಟಿ ಕೊಟ್ಟಿದ್ದಾರೆ ಅಂದರೆ ಅದಕ್ಕೂ ಇವ್ರಿಗೆ ಎಸ್ ಐ ಟಿ ಅವ್ರ ಕೆಲಸ ಅವ್ರು ಮಾಡ್ತಾರಂತೆ. ಹಾಗಾದ್ರೆ ಇವರು ಇವ್ರು ಏನಕ್ಕೆ ಬರ ಮಾಡ್ತಾ ಇದ್ದಾರೆ?
ಯಾವುದು ಮಾಡಿದ್ರು
ಅದು ಮಾಡಲಿಕ್ಕೆ ಬಿಡಿ, ಅವಕಾಶ ಕೊಡಿ, ಎಸ್ ಐ ಟಿ ತನಿಖೆ ಆಗಲಿ. ಹಾಂ, ಮತ್ತೆ ಧರ್ಮಾಧಿಕಾರಿಗಳಿಗೆ ಅವನು ಏನು ಹೇಳಿದ್ದಾನೆ ಅದ್ರ ಬಗ್ಗೆ ಜನಗಳ ಇಲ್ಲಿ ಈಗ ಆಕ್ಷೇಪ ವ್ಯಕ್ತಪಡಿಸಿದ್ದು. ಈಗ ಹೇಳ್ತಾ ಇದ್ದಾನೆ ನಾನು ಹೇಳೇ ಇಲ್ಲ ಅಂತ. ಗಾಡಿ ನಂಬರ್ ಯಾವುದು ಮಾರಾಯ, ನಿನ್ನನ್ನು ಫಾಲೋ ಮಾಡ್ಕೊಂಡವರು ಕಂಪ್ಲೇಂಟ್ ಕೊಟ್ಟಿದ್ಯಾ, ಅದೆಲ್ಲ ನಿಮಗೂ ಬೇಡ ಅಂತ ಹೇಳ್ತಾನೆ.
ಹಾ ಮತ್ತೆ
ಆ ದಾಖಲೆಗಳು ಏನಿಲ್ಲ ಅವ್ರ ಹತ್ರ.
ಅದು ಗೊತ್ತಿಲ್ಲ, ಇದೇ ನಾವು ಪೊಲೀಸ್ನವರಿಗೆ ಸರಿ ಎಸ್ ಐ ಇದ್ರಲ್ಲಿ ಎಸ್ ಐ ಕೊಡು, ಎಸ್ ಐ ಕೊಡು, ಪೊಲೀಸರ ಕೈ ಕಟ್ಟಿ ಹಾಕಿದ್ದಾರೆ ಅಂತ ಪೊಲೀಸರ ಮುಂದೆನೇ ಹೇಳ್ತಾನೆ. ಪೊಲೀಸರು ಇರೋದಕ್ಕೆ ಅವನನ್ನು ರಕ್ಷಣೆಯಲ್ಲಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ, ಅವನಿಗೇನು ಹೆಚ್ಚು ಕಮ್ಮಿ ಆಗಲಿಲ್ಲ, ಪೊಲೀಸರು ಇರೋದಕ್ಕೆ ತಾನೆ. ಅಂದರೆ ಇವರಿಗೆ ಪೊಲೀಸ್ ಮೇಲೆ ನಂಬಿಕೆ ಇಲ್ಲ, ಕಾನೂನು ಮೇಲೆ ನಂಬಿಕೆ ಇಲ್ಲ. ಅತ್ಯಾಚಾರ ಪ್ರಕರಣದ ಬಗ್ಗೆ ಮಾತಾಡ್ತಿದ್ದಾನೆ. ಸಿ ಬಿ ಐ ನ್ಯಾಯಾಲಯದಲ್ಲಿ ತೀರ್ಪು ಬಂದಂಥ ಪ್ರಕರಣ, ಈಗ ಹೋಗಿ ಆ ಫೋಟೋ ಹಿಡ್ಕೊಂಡು ಹೋದರೆ ಅದಕ್ಕೆ ಯಾರಾದರೂ ಅದಕ್ಕೊಂದು ಅರ್ಥ ಇದೆಯಾ? ಮೊನ್ನೆ ಒಂದು ಡಿಬೇಟಲ್ಲಿ ಕೆ ವಿ ಧನಂಜಯ ವಕೀಲರೇ ಹೇಳಿದ್ದಾರೆ ಅದು ಮುಗಿದು ಹೋದ ಅಧ್ಯಾಯ ಅಂತ ಹೇಳಿ, ಹೌದಾ ಅಲ್ವಾ? ನಿಮ್ಮ ಚಾನೆಲಲ್ಲೇ ನಾನು ನೋಡಿದ್ದೇನೆ. ಮತ್ತೆ ಮತ್ತೆ ಈಗ ಫೋಟೋ ಹಿಡ್ಕೊಂಡು ಬಂದು ನ್ಯಾಯ ಕೊಡಿಸಿ ಅಂತ ಹೇಳಿದ್ರೆ, ಆಗುವಾಗ ಇವನು ಎಲ್ಲಿ ಹೋಗಿದ್ದ? ಇವನು ಚಿಕ್ಕ ಮಗು ಆಗಿದ್ದ, ಇವನಿಗೆ ಘಟನೆ ಬಗ್ಗೆ ಏನೂ ಗೊತ್ತಿಲ್ಲ ಅಲ್ವಾ? ಹಾಗಾಗಿ ಈಗ ಅವನು ಏನು ವಿಡಿಯೋದಲ್ಲಿ ಶೇರ್ ಮಾಡಿ ಕೆಟ್ಟದಾಗಿ ಮಾತಾಡಿದ್ದಾನೆ ಅದನ್ನು ನೋಡಿ, ಹಾಗೆ ಆ ಕಾರಣಕ್ಕೋಸ್ಕರ ಅವನನ್ನು ನಿಲ್ಲಿಸಿದ್ದೀವಿ ಇಲ್ಲಿ ಅಷ್ಟೆ.